ಏನು?
ಸರ್, ನೀವು ಇವತ್ತು ಎಸ್ I T ಕಚೇರಿಗೆ ಬಂದಿದ್ದೀರಿ, ಏನು ಏನಾದರೂ ಮಾಹಿತಿ ಕೊಟ್ಟಿದ್ರೆ ನಿಮ್ಮನ್ನು ಬರ್ಬೇಕಂತ?
ಹೌದು, ಎಸ್ I T ಅವರು ಫೋನ್ ಮಾಡಿದ್ರು ನನಗೆ. ಕೆಲವು ನನ್ನ ಸಿಸ್ಟರ್ ವಾಸಂತಿದು ಫೋಟೋಸ್ ಕೊಟ್ಟೆ, ಮತ್ತೆ ಇದು ಡೆತ್ ಸರ್ಟಿಫಿಕೇಟು, ಮತ್ತೆ ಅವಳು ಓದಿದ ದಾಖಲೆಗಳು. ಆ ಥರ.
ಅದನ್ನ ಏನಾದರೂ ಸ್ಟೇಟ್ಮೆಂಟ್ ಮಾಡ್ಕೊಂಡು
ಆ ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಹೌದು.
ಅಂದ್ರೆ ಇವತ್ತೇ ಬರ್ಬೇಕಂತ ಏನಾದ್ರು
ಹಾಂ, ನೋಟಿಸ್ ಕಳಿಸಿದ್ರು ನಮಗೆ. ಹೌದು.
ಏನಾದರೂ ಬೇರೆ ಏನಾದರೂ ನಿಮ್ಮ ಹತ್ರ ಏನಾದರೂ?
ಇಲ್ಲ ಇಲ್ಲ, ಬೇರೆ ಏನು ಕೇಳಿಲ್ಲ. ವಾಸಂತ್ ವಾಸಂತಿ ನನ್ನ ತಂಗಿ ಅವಳು, ನಾನು ವಿಜಯ್ ಅಂತ. ಹೌದು, ಅವ್ರ ಬ್ರದರ್. ಪ್ರಾಪರ್ ಕೊಡಗು. ಹೌದು
ಸುಜಾತ ಭಟ್ ಅವರು ಒಂದು ಒಂದು ಬಳಕೆ ವಿಷಯದಿಂದ ಅವರು ಕ್ಲಾರಿಟಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮ್ಮನ್ನು
ಹೌದು ಹೌದು ಹೌದು.
ಏನಾದರೂ ಕ್ವಶನ್ಸ್ ಏನಾದರೂ ಕೇಳಿ?
ಕ್ವಶನ್ಸ್ ಏನಿಲ್ಲ, ಮತ್ತೆ ಅವಳು ಬದುಕಿದ್ದಾಳೆ ಅಂತ ಹೇಳಿದ್ಲಲ್ಲ, ಆ ಥರ ಅದೆಲ್ಲ ಸ್ಟೇಟ್ಮೆಂಟ್ ಕೊಟ್ಟೆ.
ಅಲ್ಲ, ಅವರು ಆಮೇಲೆ ಕೂಡ ಅವರು ಹೇಳಿದ್ರು ಏನಂತ ಹೇಳಿದ್ರೆ, ವಾಸಂತಿ ಅವರು ಬದುಕಿದ್ದಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ಹೌದೌದು, ಬದುಕಿದ್ದಾಳೆ ಅಂತ ಕೊಟ್ಟಿದ್ದಾರೆ. ಅದೇ.
ಅಂದ್ರೆ ವಾಸಂತಿ ಅವರು ಸತ್ತು
ಹದಿನೆಂಟು ವರ್ಷ ಆಯಿತು.
ಬೇರೆ ಎಸ್ I T ಅವರು ಏನೆಲ್ಲ
ಅದಷ್ಟೇ ಡಾಕ್ಯುಮೆಂಟ್ಸ್ ಕೇಳಿದರು, ಜನರಲ್ ಕ್ವಶನ್ ಅದೇ.
ಏನಾದರೂ ಇದರ ಬಗ್ಗೆ ಹೋರಾಟ ಮಾಡ್ತಾರೆ ಸುಜಾತ ಭಟ್ ಅವರು ಆರೋಪ ಮಾಡಿದ್ದಾರೆ.
ಹೋರಾಟ ಇಲ್ಲ, ಎಸ್ I T ತನಿಖೆ ಮಾಡ್ತಾ ಇದೆಯಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಸ್ I T ಅವರು ತನಿಖೆ. ಹೋರಾಟ ಅಂತ ಏನಿಲ್ಲ, ಅವ್ರು ಮಾಡ್ತಾ ಇದ್ದಾರೆ, ತನಿಖೆ ಆಗಲಿ ನೋಡೋಣ. ಈ ತನಿಖೆ ನಡೀತಾ ಇದೆ ಅಲ್ಲ.
ಈಗ ವಾಸಂತಿ ಅವರು ಬದುಕಿದ್ದಾರೆ ಅಂತ ಅವರು ಹೇಳ್ತಾರೆ, ಅವರು ಡೆತ್ ಆಗಿದ್ದಾರೆ ಅಂತ ನೀವು ಹೇಳ್ತೀರಿ. ಆ ಬಗ್ಗೆ ಏನಾದ್ರು ಈಗ ಅನುಮಾನ ಕಾಡ್ತಾ ಉಂಟಾ ಅಂತ ಹೇಳಿ ಏನಾದ್ರು ಸುಜಾತ ಭಟ್ ಅವರ?
ಹೌದು, ಅನುಮಾನ ಇದೆ ನಮಗೆ. ಅದೇ ಹೇಳ್ದೆ ಅಲ್ಲ ಲಾಸ್ಟ್ ಟೈಮ್ ಇಂಟರ್ವ್ಯೂ ಅಲ್ಲಿ, ಇದು ಅವಳನ್ನು ಗೃಹ ಬಂಧನದಲ್ಲಿ ಇಟ್ಟಿದಾರಾ ಅಥವಾ ಹೌಸ್ ಅರೆಸ್ಟ್ ಅಲ್ಲಿ, ಅದೇ ಗೃಹ ಬಂಧನದಲ್ಲಿ ಇಟ್ಟಿದಾರಾ, ಅದು ಸಂಶಯ ಇದೆ ನಮಗೆ. ಅವರು ಹೇಳಿಕೆ ಕೊಟ್ಟ ಮೇಲೆ ನಮಗೆ ಇದಿದೆ, ಡೌಟ್ ಇದೆ.
ಇನ್ನೇನಾದ್ರೂ ಬರ್ಲಿಕ್ಕೆ ಹೇಳಿದ್ರೆ ಎಸ್ I T ಅವರು?
ಇಲ್ಲ, ಏನು ಹೇಳಿಲ್ಲ, ಏನಿಲ್ಲ.
ವಾಸಂತಿ ಅವರು ಎಲ್ಲಿದ್ದಾರೆ, ಏನು ಅವ್ರು ಡೆತ್ ಆಗೋ ಟೈಮ್ ಬಗ್ಗೆ?
ವಸಂತಿಯವರು ರಾಮಯ್ಯ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು, ನರ್ಸ್ ಆಗಿ. ಹೌದು, ಎಂ ಎಸ್ ರಾಮಯ್ಯ. ಅದು ಮದುವೆ ಆಗಿ ಒಂದು ಎರಡೂವರೆ ತಿಂಗಳಲ್ಲಿ ಮಿಸ್ ಆಯಿತು. ಆಮೇಲೆ ನಾವು ಬಾಡಿನೇ ಸಿಕ್ಕಿದ್ ನಮಗೆ, ಜೀವಂತವಾಗಿ ಸಿಕ್ಕಿಲ್ಲ.
ಸಿ I D ತನಿಖೆ ಏನಾಗಿತ್ತು?
ಹಾ, ಸಿ I D ತನಿಖೆ ಆಗಿತ್ತು.
ಏನ್ ರಿಪೋರ್ಟ್?
ರಿಪೋರ್ಟು ಸುಸೈಡ್ ಅಂತ ಬಂದಿತ್ತು, ಬಟ್ ನಾವು ಬಾಡಿ ಗಿಡಿ ಏನು ನೋಡಿರ್ಲಿಲ್ಲ ಆ ಟೈಮಲ್ಲಿ. ನಾವು ಬರೀ ಬಟ್ಟೆಯಿಂದ ಗುರ್ತ ಮಾಡಿ ಹಿಡಿದಿದ್ದು ಅಷ್ಟೇ.
ಸುಜಾತ ದುರ್ಬಳಕೆ ಹೇಗೆ ಮಾಡ್ಕೊಂಡ್ರು ಸುಜಾತ ಭಟ್ ಅವರನ್ನು?
ಅವರು ಮೋಸ್ಟ್ಲಿ ಕದ್ದಿರ್ಬೋದು. ಅವರು ರಂಗಪ್ರಸಾದ್ ಅಂತ ಇದ್ದಾರಲ್ಲ, ವಸಂತಿ ಅವರ ಮಾವ, ಅವರ ಜೊತೆ ಇದು ಇದು ಎಂತ ಕೇರ್ ಟೇಕರ್ ಆಗಿದ್ರಂತೆ. ಆವಾಗ ಏನೋ ಆಲ್ಬಮ್ ಎಲ್ಲ ಕದಿದ್ದಾರೆ, ಬಟ್ ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಇದು ಮಾಡಿದ್ದಾರೆ, ಕದಿದ್ದಾರೆ. ಏನು ಡಾಕ್ಯುಮೆಂಟ್ಸ್ ಸಿಗ್ಲಿಲ್ಲ ನಮ್ಗೆ.
ಈಗ ವಾಸಂತಿ ಅವರು ಸತ್ತಿದ್ದಾರೆ ಅಂತ ಹೇಳಿ ನಿಮ್ಮ ಹತ್ರ ಡೆತ್ ಸರ್ಟಿಫಿಕೇಟ್ ಎಲ್ಲ ಪೂರಕವಾದ ಸಾಕ್ಷಿ ನಿಮ್ಮ ಹತ್ರ ಇದೆ?
ಎಲ್ಲ ಡಾಕ್ಯುಮೆಂಟ್ಸ್ ಇದೆ ನನ್ನ ಹತ್ರ. ಹೌದು. ಹಾ, ಇಬ್ಬರು, ಅವರ ಮಾವನು ಆಗಿದ್ದಾರೆ, ಮೂರು ಜನ. ಹಾ, ತಗೊಂಡಿದ್ದಾರೆ, ಎಲ್ಲ ತಗೊಂಡಿದ್ದಾರೆ.
ಹೆಸರು ಸರ್?
ವಿಜಯ್.